ಸೊ ಹಂಗಾಗಿ ನೀವು ಕಲ್ತಿರೋದು, ಸುಮ್ಮನೆ ಇಲ್ಲೆಲ್ಲೋ ನಾಟಿ ಕಲ್ತಿರೋದಲ್ಲ, ಅಧಿಕೃತವಾಗಿಯೇ ಕಲ್ತಿದ್ದೀರಾ.
ಹಾಂ ಹ್ಞೂ, ಇದೆಲ್ಲ ಆಡಂಬರ ಅಲ್ಲ. ಹಾಂ ಹ್ಞೂ.
ಹಾಂ ಹಾಂ ಹಾಂ. ಇದು ಎತ್ರಿ ಕತ್ತೆತ್ರಿ ಮ್ಯಾಕೆ. ಹ್ಞೂ. ಇದನ್ನೇನಂತ ಕರೀತೀರಿದ ಈ ಕಾಯಿಲೆ ಇದು?
ಯಾವುದಿಲ್ಲ.
ಹಾಂ,
ಬೆಳ್ಳುಳ್ಳಿ.
ಕಬಾಬು. ಸುಮ್ಮನೆ ಕೂತ್ಕೊಳ್ಳಿ.
ಚಿನ್ನು ಸುಮ್ಮನೆ ನೀನು
ಅದಲ್ಲ, ಏನದು ಕಾಯಿಲೆ ಅದು?
ಇದು ನಾವು ಕಲ್ಲರ್ಪತ್ತಿ ಅಂತೀವಿ ಇದ.
ಅರ್ಪತ್ತೆ ಇದು.
ಹಾಂ ಹಾಂ
ಕಲ್ಲರ್ಪತಿ ನಾವು ಸಣ್ಣ ಹುಡುಗ ಕೇಳ್ತಿದ್ದು ಬಿಡ್ರಿ.
ಹಾಂ ಹಾಂ.
ಮಗಳೇ, ಈ ಕಡೆಗೆ ಬಾ ಮಗಳೇ.
ಅರ್ಪತ್ತೆ ಆಯ್ತಿ.
ಹ್ಞೂ.
ಈಗ ಏನೇನು ಹಾಕ್ತಿದ್ದೀರಿ ಇದಕ್ಕೆ?
ನೋಡಿಕೆ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಅಲ್ಲಿ
ನೋಡಿ, ಅಶ್ವಗಂಧ ಅಂದರೆ ಇದೇನೆ.
ಹ್ಞೂ, ಇದೇ ಅಶ್ವಗಂಧ.
ಹಾಂ, ಈ ಕಲರ್,
ಆಮೇಲೆ
ಬೆಳ್ಳುಳ್ಳಿ ಆಮೇಲೆ ಔಷಧಿ.
ಹಾಂ, ಕೆಂಪು ಆರೆಂಜ್ ಕಲರಲ್ಲಿ ಏನು ಬೀಜ ಕಾಣಿಸ್ತಿದೆಯಲ್ಲ,
ಇದು ಇಪ್ಲಿ.
ಹಾಂ ಹಾಂ, ಬೆಳ್ಳುಳ್ಳಿ ಮತ್ತು ಇಪ್ಲಿ,
ಆಮೇಲೆ ಇದು ಮೆಣಸು.
ಮೆಣಸು.
ಮೆಣಸು,
ಹಾಂ, ಮೆಣಸು, ಬೆಳ್ಳುಳ್ಳಿ, ಇಪ್ಲಿ, ಮೆಣಸು, ಅಶ್ವಗಂಧ,
ಲವಂಗ.
ಲವಂಗ.
ಹ್ಞೂ, ಅರಿಶಿನ ಪುಡಿ.
ಒಳ್ಳೇದು. ಔಷಧಿ ಮಾಡೋ ಇದು ಅಂದರೆ ಕೊಡ್ತಾರೆ.
ಔಷಧಿ. ಹ್ಞೂ ಹ್ಞೂ ಹ್ಞೂ
ಹಾಂ,
ಚಿನ್ನು ಮಗಳು ಬರವಲ್ಲಿ.
ಹ್ಞೂ.
ಆಮೇಲೆ ಅಶ್ವಗಂಧ ಹೇಳ್ರಿ.
ಅಶ್ವಗಂಧ.
ಅಶ್ವಗಂಧ ಎಲೆ ಮತ್ತು ಇವು ಬೀಜಗಳು ಹಾಕ್ಬೇಕಾ, ಹಣ್ಣುಗಳು?
ಎಲ್ಲ ಕ್ಲೀನಾಗಿ ಕಡ್ಡಿ ಬಿಟ್ಬಿಟ್ಟು ಎಲ್ಲದನ್ನ ಹಾಕ್ಬೇಕು.
ಹಾಂ, ಅಶ್ವಗಂಧ ಗೊತ್ತಿದ್ರೆ ನೋಡಿ, ಅದೇ ಅಶ್ವಗಂಧ, ಅದರ ಹಣ್ಣುಗಳು.
ಹ್ಞೂ.
ಇಲ್ಲಿ ಇರ್ವಿದಾವ ಇರ್ವಿ.
ಹ್ಞೂ.
ಆಮೇಲೆ ಇದು
ಆಮೇಲೆ ಅದು ಅದೆಂತ ಗುರುವೆ?
ಇರ್ವಿ.
ಸ್ವಲ್ಪ ಸ್ವಲ್ಪ ತೋರಿಸ್ತೀವಿ. ಇದು
ರೋಸ್ತಿ ಮಾಡಿದ್ಮೇಲೆ ನೋಡ್ಕೇಳ್ರಿ, ಮಾಡೋಕೆ ಕೇಳಬಾರ್ದೆ.
ಆಡ್ಮುಟ್ಟ.
ಎಂಥದು?
ಆಡ್ಮುಟ್ಟಲೆ.
ಹಾಂ, ಆಡು ಮುಟ್ಟದೆಲೆ.
ಹಾಂ, ಇಲ್ಲ, ತಿನ್ನೋದೇ ಇಲ್ಲ.
ಇದು ಆಡು ಮುಟ್ಟಲ್ಲ, ಇದು ತಿನ್ನೋದೇ ಅಲ್ವ ಅದು? ಅಂದರೆ ಆಡು ಮುಟ್ಟದ ಎಲೆ ಎಲ್ಲ ಇಲ್ಲ ಅಂತಾರೆ, ಅಂಥದ್ದೇನೋ ಇದ್ರೆ ಇದೊಂದೇ, ಇನ್ನೆಲ್ಲ ತಿನ್ನುತ್ತಲ್ಲ ಆಡು, ಇದನ್ ಬಿಟ್ಟು.
ಹ್ಞೂ, ಎಲ್ಲ ತಿನ್ನುತ್ತೆ. ಹ್ಞೂ
ಹಾಂ ಹಾಂ, ನೋಡ್ರಿ, ಇವತ್ತು ನೀವೆಲ್ಲ ಏನು ನೋಡ್ತಿದ್ರಿ, ಇದು ಆಡು ಮುಟ್ಟದ ಎಲೆ.
ಹ್ಞೂ ಹ್ಞೂ ಹ್ಞೂ
ಗಾದೆ ಮಾತೆ ಇದೆ, ಆಡು ಮುಟ್ಟದ ಎಲೆ ಇಲ್ಲ ಅಂತ. ಆದರೆ ಆಡು ಮುಟ್ಟದಂಥ ಎಲೆ ನೋಡ್ರಿ, ಇವತ್ತು ನಿಮ್ಗೆಲ್ರಿಗೂ ತೋರಿಸ್ತಾ ಇದ್ದೀನಿ. ಇದೇ ಆಡು ಮುಟ್ಟದ ಎಲೆ.
ಹ್ಞೂ.
ಇದು ಯಾವ ಥರ ಬಳ್ಳಿನ ಇಲ್ಲ ಗಿಡನ ಇದು?
ಬಳ್ಳಿ ಬಳ್ಳಿ ಬಳ್ಳಿ.
ಹಾಂ, ಬಳ್ಳಿ ಥರ ಇರುತ್ತಂತೆ.
ಹ್ಞೂ, ಬಳ್ಳಿ.
ಕಲ್ಲಿದ್ರೆ ಕಿಡಿ ಅದಕ್ಕೆಲ್ಲ ಕೊಡ್ತಾರೆ.
ಸ್ವಲ್ಪ ವಿಷ ಇರ್ಬೋದಲ್ವ ಅದು?
ಹಾಂ,
ವಿಷ ವಿಷದಂಗೆ ಇರ್ಬೋದು, ಕಹಿ ತುಂಬ.
ತೀರ ಕೈ ಇಲ್ಲ.
ಮತ್ತೇನಕ್ಕೆ ತಿನ್ನಲ್ಲ ಅದು ಇದನ್ನ? ಆಡು ಯಾಕೆ ತಿನ್ನಲ್ಲ ಇದನ್ನ ಅಂತ?
ಏನು ಶಾಪ್ ಅದು.
ಹಾಂ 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 ಹಾಂ, ಸರಿ ಸರಿ ಸರಿ. ಮತ್ತೆ ಇನ್ನೇನು? ಅಶ್ವಗಂಧ ಆಯಿತು, ಆಡ್ಮುಟ್ಟದ ಎಲೆ ಆಯಿತು, ಬೇರೆ?
ಹ್ಞೂ, ಬಿಳಿ ಅಂಬಳ್ಳಿ.
ಬಿಳಿದೇ ಆಗ್ಬೇಕು ಅಂಬಳ್ಳಿ.
ಹ್ಞೂ,
ಎಲೆನೂ ಒಂದೊಂದು ಇಡೀ ಹಾಕ್ಬೇಕಾ?
ಔಷಧಿ ಪ್ರಮಾಣದಲ್ಲಿ ಹಾಕಬೇಕು.
ಹಾಂ ಹಾಂ ಹಾಂ. ಆಮೇಲೆ ಇದು ನಿಂಬೆಹಣ್ಣು ಬೇರೆ ಲಾಸ್ಟ್ಗಾ?
ಹ್ಞೂ, ನಿಂಬೆಹಣ್ಣು.
ಇನ್ನೂ ಇದೆಯಾ?
ಆಮೇಲೆ ಇನ್ನೂ ಇದೆ ಬಿಳೆ ಬಿಳೆ ಕೊಣಬೇವು.
ಹಾಂ, ಬಿಳೆ ಕೊಣಬೇವು.
ಕೊಣಬೇವು.
ಅದೇ ಏನದು?
ಏನಿ ಸುಳಿ
LG ಇಂಗು.
LG ಇಂಗು.
LG ಇಂಗು ಮಡ್ಡಿ.
ಹಾಂ ಹಾಂ ಹಾಂ.
ಇದರಲ್ಲಿ ಎರಡು ಎರಡು ಕ್ವಾಲಿಟಿ ಬರುತ್ತೆ, ಪೌಡ್ರ್ ಬೇರೆ ಬರುತ್ತೆ, ಮಡ್ಡಿ ಬೇರೆ ಬರುತ್ತೆ.
ಹಾಂ, ಗಟ್ಟಿದ ತಂದು ಹಾಕ್ಬೇಕು.
ಹ್ಞೂ, ಗಟ್ಟಿಲ್ಲ.
ಈಗ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಅರಿಬೇಕು.
ಅರಿಬೇಕು. ಇದು ಮುಟ್ಟು ಎಷ್ಟು ಎಷ್ಟು ಹೆಂಗೆ ಅಂಟುತ್ತೆ ಅನ್ನೋದೀಗ.
ಓ, ಅಂಟುವಾಳ ಥರ ಅದು.
ಅಂಟು ಥರ.
ಹಾಂ ಹಾಂ, ಬಳದಾಗ ಅಂಟ್ಕೋಬೇಕದು.
ಅಂಟ್ಕೋಬೇಕು.
ಹಾಂ, ಸರಿ ಗುರುವೆ, ಆಯಿತು. ಈಗ ಎಲ್ಲ ಅರ್ಧ ಆದಮೇಲೆ ಮತ್ತೆ ತೋರಿಸ್ತೀವಿ ನಿಮ್ಗೆ ಹೆಂಗೆ ಮಾಡಿದ್ದಾರೆ ಪೇಸ್ಟ ಅಂತ.
ತೋರ್ಸಕ್ಲ.
ಇದೆ.
ಮಹಾರಾಷ್ಟ್ರ ತಗ ಹೋಗಿ ಕಲ್ತ್ಕೊಂಬಂದೀರಾ?
ಹಾಂ, ಅಲ್ಲಿಗೆ ಟ್ರೈನಿಂಗ್ ಹಾಕ್ತಾರೆ ಬೈಯಪ್ಪನಿಂದ.
ಹಾಂ ಹಾಂ.
ಲೆಕ್ಕ ಬೈಯಪ್ಪಂದ ಇದಿಲ್ಲಿ.
ಹೌದು.
ಬೈಯಪ್ಪ ಮೂಲಕ ನಮಗೆ ಟ್ರೈನಿಂಗ್ ಹಾಕ್ತಾರೆ.
ಸೊ ಹಂಗಾಗಿ ನೀವು ಕಲ್ತಿರೋದು, ಸುಮ್ಮನೆ ಇಲ್ಲೆಲ್ಲೋ ನಾಟಿ ಕಲ್ತಿರೋದಲ್ಲ, ಅಧಿಕೃತವಾಗಿ ಕಲ್ತಿದ್ದೀರಾ.
ಹಾಂ ಹ್ಞೂ. ಇಲ್ಲೆಲ್ಲ ಆಡಂಬರ ಅಲ್ಲ. ಹಾಂ ಹ್ಞೂ.
ಹಾಂ ಹಾಂ ಹಾಂ. ಎಲ್ಲೆಲ್ಲಿ ಮಹಾರಾಷ್ಟ್ರ, ಆಮೇಲೆ ಎಲ್ಲೆಲ್ಲಿ ಹೋಗಿದ್ದೀರಾ?
ಇದು ಮೈಸೂರು ಸುತ್ತೂರು ಮಠ,
ಸುತ್ತೂರು ಮಠ, ಬೆಂಗಳೂರು, ಹಾಂ, ದಾವಣಗೆರೆ.
ಬೆಂಗಳೂರು, ತುಮಕೂರು, ದಾವಣಗೆರೆ.
Okay okay. ಅಲ್ಲೆಲ್ಲ ಗುರುಗಳಿದ್ದಾರೆ, ಹಿರಿಯರು.
ತಮಿಳ್ನಾಡು. ಹಾಂ,
ತಮಿಳ್ನಾಡಲ್ಲೂ?
ತಮಿಳ್ನಾಡು ಇದೆ. ಹ್ಞೂ.
ಅಲ್ಲೆಲ್ಲ ಹಿರಿಯರಿದ್ದಾರೆ ಕಲ್ಸಕ್ಕಲ್ವಾ?
ಈಗ ಅಲ್ಲಿ ನಮಗೆ ಇದ್ದಾರೆ.
ನುರಿತ ವೈದ್ಯರಿದ್ದಾರೆ, ನಾಟಿ ವೈದ್ಯರು.
ಹ್ಞೂ, ಇದೆ ಇದ್ದಾರೆ. ಹ್ಞೂ. ಅವರು ನಮಗೆಲ್ಲ ನಮ್ಮ ಫಸ್ಟ್ ನಮ್ಮದೆಲ್ಲ ತಿಳ್ಕೊಳ್ತಾರೆ.
ಹ್ಞೂ. ಹಾಂ ಹಾಂ.
ಆಮೇಲೆ ಗೊತ್ತದ್ದು ಅವ್ರು ಬೇರೆ ಆಮೇಲೆ ಪಾಠ ಮಾಡ್ತಾರೆ.
ಹಾಂ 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 ಹಾಂ.
ಹಾಂ, ಎಕ್ಸಾಮ್ ನಂಬರ್ ಕೊಡ್ತಾರೆ ನಮಗೆ.
ಓ, ಈ ನಾಟಿ ಇದಕ್ಕೂ ಎಕ್ಸಾಮ್ ನಡೀತಿ, ಅದ್ರಲ್ಲಿ ನೀವು ಬರ್ದು ಪಾಸ್ ಆಗ್ಬೇಕು ಚೆನ್ನಾಗಿ.
ಎಕ್ಸಾಮ್ ಬೆಳೆಯುತ್ತೆ. ಹ್ಞೂ ಹ್ಞೂ ಹ್ಞೂ.
ಅವಾಗ ಯಾರು, ಸದಾನಂದ ಗೌಡ್ರಾ
ಸದಾನಂದ ಗೌಡರು.
ನಿಂಬೆಹಣ್ಣು ತಳ.
CM?
ಹ್ಞೂ.
ಬೆನ್ತಟ್ಟಿ.
ಬೆನ್ನು ತಟ್ಟಿ ಒಳ್ಳೆ ನ್ಯಾಕ,
ಹಾಂ,
ತೆಗಿ ಹಂಗ್ ಬರ್ತೈತಿ.
ಒಳ್ಳೆ ಅನುಭವ ಐತೆ, ಅನುಭವ ಐತೆ ಅಂತ ಆವಾಗ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟರು ಅವರು.
ಅನುಭವ ಕಲ್ತೀರ. ಓ, ಇದೇನದು?
ಹಾಂ ಹಾಂ.
ಹಾಂ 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 ಹಾಂ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿಕ್ಕಿರೋದು ಅದು.
ಹ್ಞೂ.
ಹ್ಞೂ ಹ್ಞೂ
ಹಂಗೆ ಮಗ, ನಾವು ಇನ್ನೊಬ್ರು ಹೇಳಿದ್ದ.
ಹ್ಞೂ
ಆ ಹೋಟ್ಲ್ ಕುಮಾರಣ್ಣನ ತಮ್ಮನ ಮುಂಜಾನೆ ನಿಮ್ಮ ಮೆಡಿಕಲಿಗೆ ಬರೋಲ್ಲ, ಮೆಡಿಕಲ್ಗೆ
ಹ್ಞೂ
ಬ್ಯಾಂಡೇಜ್ ಬಟ್ಟೆ
ಹ್ಞೂ ಹ್ಞೂ
ಇವೆಲ್ಲ ಹೇಳಿ ತರಕ್ಕೆ ಬರೋಣ ಅಲ್ಲಿಗೆ, ಲೋಷನ್ನು ಬಾಟ್ಲುಗಳು ಎಲ್ಲದೂ ಬರೋದಂತೆ, ನನಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ. ಕಾಲು ಕಟ್ ಮಾಡಬೇಕು ಅಂತಲೇ ಇತ್ತು ಮಂಜಣ್ಣಂದು.
ಹ್ಞೂ. ಹಂಗೆ ಕ್ಲಿಯರ್ ಮಾಡಿ ಕಳಿಸ್ತೀನಿ. ಈಗ ಆರಾಮ ಚೆನ್ನಾಗಿ ತಿರ್ಗಾಡ್ತಾನೆ ಈಗ.
ಹ್ಞೂ, ಕಾಲು ಕ್ಲಿಯರ್ ಆಗ್ಬಿಟ್ಟೈತಿ.
ಹ್ಞೂ.
ನೀವು
ಎಲ್ಲಿ ಔಷಧಿ ತರಕ್ಕೆ ಹೋದ ಹೋದ
ಹಾಂ ಹಾಂ ಹಾಂ, ಎಲ್ಲೋ ಜಾರಿ ಬಿದ್ರಿ.
ಜಾರಿ ಬಿದ್ಬಿಟ್ಟೆ, ಕಡ್ಡಿ ತಕ್ಕೊಂಬಿಡ್ತು.
ಹಾಂ, ಯಾವುದೋ ವಿಷದ ಕಡ್ಡಿರ್ಬೇಕು.
ಯಾವುದೋ ಕಡ್ಡಿ ನೋಡು, ಅವತ್ತು ನಿಂಗೆ ಹಂಗೆ ಆಗ್ತೈತಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅದು ನೀವು ಟ್ರೀಟ್ಮೆಂಟ್ ಹಚ್ಕೊಂಡಿದ್ದೀರಾ, ನೀವೇ ಸರ್ ಮಾಡ್ಕೊಂಡಿರೋದು.
ಹ್ಞೂ, ಸರಿ ಮಾಡ್ಕೊಂಡು ಜಾಸ್ತಿ ಆಗಿಲ್ಲ, ಅಷ್ಟೆಲ್ಲ ಐತಿ.
ಹ್ಞೂ ಹ್ಞೂ. ಹಾಂ, ಚಿಕ್ಕ ಮಕ್ಳಿಗೆ ಗುರುವೆ, ಈ ಆಗಾಗ ನೆಗಡಿ, ಕೆಮ್ಮು, ಜ್ವರ ಬಿಟ್ಟು ಬಿಟ್ಟು ಬರ್ತಿರುತ್ತೆ, ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಲ್ಲ.
ಹಾಂ, ಹುಷಾರಾಗಲ್ಲ.
ಏನು ಮನೆ ಮದ್ದು ಅಂತ ಏನು ಮಾಡ್ಕೋಬೋದು ಅವರು?
ಇದೈತಾಯಿತು.
ಸಣ್ಣ ಕುಟ್ಟಿ ಅದಾದ್ಮೇಲೆ ಇದರಲ್ಲಿ ಅರಿಯೋದು, ಅವಾಗೆಲ್ಲ ಪೇಸ್ಟ್ ಆಗುತ್ತೆ. ಆಯಿಂಟ್ಮೆಂಟ್ ರೆಡಿ.
ಬಿಡ್ರಿ, ಹೋಗುತ್ತದ. ತೊಳೆದ್ರೆ ಹೆಂಗ ನಿಮ್ಮ ಪುಣ್ಯ ಚೆನ್ನಾಗೈತಿ, ಇನ್ನ ಗಟ್ಟಿ ಐತಿ ಆಯಸ್.
ಹ್ಞೂ.
ಅದು ಕೆಳಗೆ ಕಿಳಿದ್ರೆ ಹಿಂದಕ್ಕೆ ಹೋಗೋದ.
ಹ್ಞೂ. ಏನೇನೋ ಒಂದು ಹಾಕಿ.
ಇಲ್ಲೂ ಒಂಚೂರು ಐತಿ ಇಲ್ಲಿ. ಇಲ್ಲೂ ಒಂಚೂರು.
ಅಲ್ಲಿಗೂ ಹತ್ತಿಸ್ಕೊಳ್ರಿ.
ಈಗ ಹುಳಗಳನ್ನೆಲ್ಲ ತಿಂದಾಕ್ಬಿಡುತ್ತಲ್ಲ ಗುರುವೆ?
ಎಲ್ಲ ನೋಡೋಕೆ.
ಹಾಂ.
ಮಾಡ್ಕೋಗುತ್ತೆ.
ಮನ್ಸ್ರಿಗೆ ಆಗೋವತ್ತಿಗೆ ಎಲ್ಲ ಬಾಯಿ ಬಿಟ್ಟು ಹೇಳ್ತಾರೆ 100 ಜನಕ್ಕೆ ಬಾಯಿ.
ಹೌದು, ಪ್ರಾಣಿಗಳು ಏನು.